What's your problem?
ನೀವೇನು ಯೋಚನೆ ಮಾಡ್ತಾ ಇದ್ದೀರಾ?
What are you thinking? What are you thinking?
ನಾನು ಟ್ರೈ ಮಾಡ್ತೀನಿ.
I will try. I will try.
ನಾನು ನೋಡ್ತೀನಿ.
Let me see. Let me see.
ಏನಾದರೂ ಹೇಳಿ.
Say something. Say something.
ನನಗೆ ಇದು ಇಷ್ಟ.
I like this. I like this.
ನನಗೆ ಇದು ಇಷ್ಟ ಇಲ್ಲ.
I don't like that. I don't like that.
ಬಾಗಿಲು ತೆಗೀರಿ.
Open the door. Open the door.
ಕಿಟಕಿ ಮುಚ್ಚ್ರಿ.
Close the window. Close the window.
ಇಲ್ಲಿ ಮತ್ತೆ ತಲೆ ಕೆಡಿಸ್ಕೋಬೇಡಿ, ದ ಯಾಕೆ ಬಂತು ಅಂತ. ದ ಎಲ್ಲ ಆಗ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆಗ ಬರ್ತಾ ಇರುತ್ತೆ, ಅದೇ ತಲೆ ಕೆಡಿಸ್ಕೋಬೇಡಿ. ದ ಅನ್ನೋದು ಸ್ಪೆಸಿಫಿಕ್ ಆಗಿ ವಿಂಡೋ ನಮಗೆ ಆಲ್ರೆಡಿ ಗೊತ್ತಿರುತ್ತೆ, ಮನೇಲಿರೋ ವಿಂಡೋ ಗೊತ್ತಿರುತ್ತೆ, ಹಾಗಾಗಿ ಅದನ್ನು ದ ಅಂತ ಯೂಸ್ ಮಾಡ್ತೀವಿ. ಅಂದರೆ ಆ ಬಾಗಿಲು ಮುಚ್ಚು ಅಂತ ಹೇಳ್ತೀವಲ್ಲ, ಆ ಬಾಗಿಲನ್ನು ಮುಚ್ಚು ಅಂತ ಹೇಳ್ತೀವಲ್ಲ, ಸೊ ಹಾಗಾಗಿ ಅದು ದ ಅಂತ ಯೂಸ್ ಮಾಡ್ತೀವಿ ಕಾಮನ್ ಆಗಿ. ನಾನು ರೆಡಿ ಇದ್ದೀನಿ.
I am ready. I am ready.
ಮರಿಬೇಡಿ.
Don't forget. Don't forget.
ಪರವಾಗಿಲ್ಲ.
It's okay. It's okay.
ದಯವಿಟ್ಟು ಹೊರಗೆ ಕಾಯಿರಿ.
Please wait outside. Please wait outside.
ನನಗೆ ಚಳಿ ಆಗ್ತಿದೆ.
I am feeling cold. I am feeling cold.
ನನಗೆ ಸೆಕೆ ಆಗ್ತಿದೆ ಅಥವಾ ಬಿಸಿ ಆಗ್ತಿದೆ.
I am feeling hot. I am feeling hot.
ಪರಿಹಾರ ಏನು?
What is the solution? What's the solution?
ನನ್ನನ್ನು ಕ್ಷಮಿಸಿ.
I am sorry. I am sorry.
C, ನನ್ನನ್ನು ಕ್ಷಮಿಸಿ, ಪ್ಲೀಸ್ ಫರ್ಗಿವ್ ಮೀ ಅಂತನೂ ಆಗುತ್ತೆ. I am sorry ಅಂದರೆ ಅದು ಅರ್ಧ ಅರ್ಥ. ನೀವು ತಿಂದ್ರಾ, ಏನಾದರೂ ತಿಂದ್ರಾ ನೀವು?
Did you eat?
ಹಾಂ, ತಿಂದ್ರ ಅಂದರೆ ನೀವು ತಿಂಡಿ ತಿಂದ್ರಾ, ಏನಾದರೂ ತಿಂದ್ರಾ ಅನ್ನೋದನ್ನು.
Did you eat?
Did you eat something? Did you eat anything? ನಿಮ್ಮ ಕೆಲಸ ಮಾಡಿ.
Do your work. Do your work.
ಕೆಟ್ಟ ಮಾತು ಆಡಬೇಡಿ.
Don't talk nonsense. Don't talk nonsense.
ಈ ನಾನ್ಸೆನ್ಸ್ ಅಂದರೆ ಎರಡು ಥರ ಮೀನಿಂಗ್ ಬರುತ್ತೆ. ಕೆಟ್ಟ ಮಾತು ಅಂತಲೂ ಹೇಳ್ಬೋದು, ಮತ್ತು ಅರ್ಥವಿಲ್ಲದ ಮಾತು. ನಾನ್ಸೆನ್ಸ್ ಅರ್ಥವಿಲ್ಲದ ಮಾತು, ಕೆಟ್ಟ ಮಾತು ಎರಡೂ ಆಗುತ್ತದು. ನಾನೀಗ ಹೋಗ್ತಿದ್ದೀನಿ.
I am going now. I am going now.
ನೀನು ಯಾವಾಗ ಬರ್ತೀಯಾ?
When will you come? When will you come?
ನೀನು, ನೀವು ಅದರಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಎರಡೂ ಒಂದೇ. ನನ್ನ ಜೊತೆಗೆ ಬನ್ನಿ.
Come with me. Come with me.
ನಾನು ನಿಮ್ಮನ್ನು ನಂಬ್ತೀನಿ.
I trust you. I trust you.
ಇದು ನಿಜಾನಾ?
Is it true? Is it true?
ಸುಮ್ಮನಿರಿ ಸ್ವಲ್ಪ ಹೊತ್ತು.
Keep quiet. Keep quiet.
ಪಕ್ಕಕ್ಕೆ ಹೋಗ್ರಿ.
Move aside. Move aside.
ಹೋಗ್ರಿ, ಹೋಗಿ, ಹೋಗು ಎಲ್ಲ ಒಂದೇ. Okay, let's see the next one. ನಾನೊಂದು ಪ್ರಶ್ನೆ ಕೇಳ್ಬೋದಾ?
Can I ask a question? Can I ask a question?
ನನ್ನ ಮಾತು ಕೇಳಿ.
Listen to me. Listen to me.
ನನ್ನ ಮಾತನ್ನು ಕೇಳಿ, ಮಾತು ಕೇಳಿ. ಟು ಯೂಸ್ ಮಾಡಲೇಬೇಕು. When you use listen, listen to, I'm listening to something, I listen to something. Listen me ಅಲ್ಲ, ಲಿಸನ್ ಟು ಮೀ. ಅವನು ಒಳ್ಳೆಯ ವ್ಯಕ್ತಿ.
He is a good person. He is a good person.
ಆಕೆ ಸುಂದರವಾಗಿದ್ದಾಳೆ.
She is beautiful. She is beautiful.
ಮತ್ತೆ ಪ್ರಯತ್ನಿಸಿ.
Try again. Try again.
ನಿಮ್ಮ ಫೇವ್ರೆಟ್ ಫುಡ್ ಯಾವುದು?
What's your favorite food? What's your favorite food?
ನಾನು ದಾರಿ ತಪ್ಪಿದ್ದೀನಿ.
I am lost. I am lost.
I am lost ಅಂದರೆ ಎರಡು ಥರ ಮೀನಿಂಗ್ ಬರುತ್ತೆ. ಕಳೆದು ಹೋಗುವುದು, ನಾನು ಸಂಗೀತದಲ್ಲಿ ಕಳೆದು ಹೋಗಿದ್ದೀನಿ, ನಾನು ಸಾಹಿತ್ಯದಲ್ಲಿ ಕಳೆದು ಹೋಗಿದ್ದೀನಿ, ಸಮಥಿಂಗ್ ಲೈಕ್ that, ಅದು ಆಗುತ್ತೆ. ಅಥವಾ ದಾರಿ, ನಿಜವಾಗ್ಲೂ ದಾರಿ ತಪ್ಪಿದ್ರು ಅದನ್ನು ಹೇಳ್ಬೋದು. ಮಳೆ ಬರ್ತಾ ಇದೆ.
It's raining. It's raining.
ಮಧ್ಯ ಬರಬೇಡಿ.
Don't interrupt. Don't interrupt.
ಮಧ್ಯ ಬರಬೇಡಿ ಅಂದರೆ ಮಧ್ಯ ಮಾತಾಡಬೇಡಿ ಅಂತ. ಮಧ್ಯ ಪ್ರವೇಶಿಸಬೇಡಿ ಅಂದರೆ ಬರುವುದು, ಫಿಸಿಕಲಾಗಿ ಬರೋದಲ್ಲ, ಮಾತಿನಲ್ಲಿ ಇಂಟ್ರಪ್ಟ್. ಈಗ ನಾನು ಬರ್ತಿದ್ದೀನಿ.
I am just coming. I am just coming.
ನಾನು ಈಗಷ್ಟೇ ಬರ್ತಾ ಇದ್ದೀನಿ. ನೀವು ಹೇಳಿದ್ದು ಸರಿ ಇದೆ.
You are right. You are right.
ಅಂದರೆ ನಿಮ್ಮದು ಸರಿ ಇದೆ. ಶುಭ ದಿನವಾಗಲಿ.
Have a nice day. Have a nice day.
ಇದು ಕನ್ನಡದಲ್ಲಿ ಹೇಳಲ್ಲ, ಇಂಗ್ಲೀಷಲ್ಲಿ ನೀವು ಹೇಳಲೇಬೇಕು. ನಾನು ಕನ್ನಡ ಕಲಿತಿದ್ದೀನಿ.
I am learning Kannada. I am learning Kannada.
ನಾನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ.
I am thinking about you. I am thinking about you.
ನಾನು ನಿಮ್ಮೊಟ್ಟಿಗೆ ಸೇರ್ಕೋಬೋದಾ?
Can I join you? Can I join you?
ಅದು ಕುತೂಹಲಕಾರಿಯಾಗಿದೆ. ಇಂಟ್ರೆಸ್ಟಿಂಗ್ ಅನ್ನೋದು ಕನ್ನಡದಲ್ಲಿ ಆಸಕ್ತಿದಾಯಕ. ಸೊ ಆಸಕ್ತಿ ಅನ್ನೋದು ಇಲ್ಲಿ ಕುತೂಹಲ ಅಂತಲೂ ಯೂಸ್ ಮಾಡ್ಬೋದು. ಬಟ್ ಕುತೂಹಲ ಬೇರೆ, ಆಸಕ್ತಿ ಬೇರೆ, ಎರಡು ಬೇರೆ ಬೇರೆ. ಬಟ್ ಈ ಥರ ಅಜೆಕ್ಟಿವ್ಸನ್ನ interesting, that's interesting, oh interesting ಅಂದರೆ ನಮಗೆ ಕುತೂಹಲ ಇದ್ದಾಗಲೂ ಇಂಟ್ರೆಸ್ಟಿಂಗ್ ಅಂತಲೂ ಹೇಳ್ತೀವಿ.
That's interesting.
ಓಕೆ, ನಿಮ್ಮಲ್ಲಿ ವೈಫೈ ಇದೆಯಾ?
Do you have Wi-Fi? Do you have a Wi-Fi?
ನಿಮ್ಮ ಫೋನ್ ನಂಬರ್ ಏನು?
What's your phone number? What's your phone number?
ನಾನು ಬೇಗ ವಾಪಸ್ ಬರ್ತೀನಿ.
I will be back soon. I will be back soon.
I will back soon ಅಲ್ಲ, ಇದರಲ್ಲಿ ತುಂಬ ಜನ ಬ್ಯಾಕ್ ಸೂನ್ ಅಂತ ಹೇಳ್ತಾರೆ. I will back ಅಲ್ಲ, I will be back. ನಾನೀಗ ತುಂಬ ಬ್ಯುಸಿಯಾಗಿದ್ದೀನಿ.
I am busy right now. I am busy right now.
ಏನು ವಿಷಯ?
What is the matter? What is the matter?
ನೀವು ಸುಂದರವಾಗಿ ಕಾಣ್ತೀರಾ.
You look beautiful. You look beautiful.
ನೀವು ಚೆನ್ನಾಗಿ ನಿದ್ರೆ ಮಾಡಿದ್ರಾ?
Did you sleep well? Did you sleep well?
ಇದು ತುಂಬ ತಡ ಆಗಿದೆ.
It's too late. It's too late.
ತಡ ಆಯಿತು, ಆಗಿದೆ, ಎರಡು ಮೀನಿಂಗ್ ಒಂದೇ. ನಾಳೆ ಭೇಟಿಯಾಗೋಣ.
Let's meet tomorrow. Let's meet tomorrow.
ನೀವೇನು ಹೇಳಿದ್ರಿ?
What did you say? What did you say?
ನೀವು ಹೇಳಿದ್ದು ನನಗೆ ಕೇಳ್ತಿಲ್ಲ.
I can't hear you. I can't hear you.
ನೀವು ಹೇಳೋದು ನನಗೆ ಕೇಳಿಸ್ತಾ ಇಲ್ಲ. ಈಗ ಕಾಲಲ್ಲಿ ನಾನು ಹೇಳೋದು ಕೇಳಿಸ್ತಾ ಇದೆಯಾ? ಏನೋ, can you hear me? Yes, I can hear you. No, I can't hear you. ದಯವಿಟ್ಟು ಜೋರಾಗಿ ಮಾತಾಡಿ.
Please speak louder. Please speak louder.
Climate ಚೆನ್ನಾಗಿದೆ.
The weather is nice. The weather is nice.
ಇದು ಕತ್ತಲಾಗ್ತಾ ಇದೆ.
It's getting dark. It's getting dark.
ಇದು ಕತ್ತಲಾಗ್ತಾ ಇದೆ, ಇದು ಬಳಸದೇ ಇದ್ರೂ ಪರವಾಗಿಲ್ಲ, ಅಲ್ಲಿ ಕೊಟ್ಟು ಕತ್ತಲಾಗ್ತಾ ಇದೆ ಅಂತ ಹೇಳಿದ್ರು ಸಾಕು. ಓಕೆ, ಈಗ ನನಗೆ ಹೋಗಬೇಕು, ಹೋಗಲೇಬೇಕು,
I have to go now. I have to go now.
ಹೋಗಲೇಬೇಕು. ಅದಕ್ಕೆ have use ಮಾಡ್ತೀವಿ, ಹೋಗಲೇಬೇಕು. I must go ನಾವು. ನಾನು ಟಿಕೆಟ್ ಎಲ್ಲಿ ಖರೀದಿ ಮಾಡ್ಬೋದು?
Where can I buy a ticket? Where can I buy a ticket?
ಇಲ್ಲಿ ಹತ್ತಿರದಲ್ಲಿ ಎಲ್ಲಾದರೂ ಬಸ್ ಸ್ಟ್ಯಾಂಡ್ ಇದೆಯಾ?
Is there a bus stop nearby? Is there a bus stop nearby?
ಇದು ಸರಿಯಲ್ಲ, ನ್ಯಾಯವಲ್ಲ.
It's not fair. It's not fair.
ಅಲ್ಲಿ ಯಾರಿದ್ದಾರೆ?
Who's there? Who's there?
ಇದು ನನ್ನ ಸರದಿ.
It's my turn. It's my turn.
Turn, turn ಅಂದರೆ ಸರದಿ, ಟರ್ನ್ ಅಂದರೆ ಟರ್ನಿಂಗ್ ಅಂತ ಅನ್ಕೋಬೇಡಿ. It's my turn, turn ಅಂದರೆ ಸರದಿ. ನಾನು ಒಂದು ತಪ್ಪು ಮಾಡಿದೆ.
I made a mistake. I made a mistake.
ನಿಮಗೆ ನೆನಪಿದೆಯಾ?
Do you remember? Do you remember?
ಅದನ್ನು ಮರೆತು ಬಿಡಿ.
Forget it. Forget it.
ನಾನು ಬಿಲ್ ಪೇ ಮಾಡ್ತೀನಿ.
I will pay the bill. I will pay the bill.
ಇದು ಯಾವಾಗ ಆಯಿತು?
When did it happen? When did it happen?
ನಿಮ್ಮ ಕೈ ತೋರಿಸಿ.
Show me your hand. Show me your hand.
ನನಗೆ ನಿಮ್ಮ ಬಗ್ಗೆ ಹೆಮ್ಮೆ ಇದೆ.
I am proud of you. I am proud of you.
ಇದು ಒಳ್ಳೆ ವಾಸನೆ ನೀಡುತ್ತದೆ.
It smells good. It smells good.
ಅಂದರೆ ಇದರ ಸ್ಮೆಲ್ ಚೆನ್ನಾಗಿದೆ ಅನ್ನೋದು it smells good ಅಂತ ಹೇಳ್ತೀವಿ ನಾವು. The smell is good ಅನ್ನೋದಕ್ಕಿಂತ it smells good. ಯಾವುದು ನಮ್ಮ ಕೈಯಲ್ಲಿ ಏನಾದರೂ ಇದ್ದರೆ, ಒಂದು ಹೂವು ಅಥವಾ ಅಗರಬತ್ತಿ, ಸಮಥಿಂಗ್ ಲೈಕ್ that. ನಾನು ಮೋಜು ಮಾಡಿದೆ, ನಾನು ತುಂಬ ಖುಷಿಯಿಂದ ಎಂಜಾಯ್ ಮಾಡಿದೆ.
I had fun. I had fun.
ನೀವು ಬರ್ತಾ ಇದ್ದೀರಾ?
Are you coming? Are you coming?
ಎಂಥ ಆಶ್ಚರ್ಯ!
What a surprise. What a surprise.
ಇದು ತುಂಬ ಕಷ್ಟ.
It's very difficult. It's very difficult.
ನನಗೆ ಬೇಜಾರಾಗ್ತಾ ಇದೆ.
I am getting bored. I am getting bored.
ನನ್ನ ಹತ್ರ ಒಂದು ಆಲೋಚನೆ ಇದೆ, ಐಡಿಯಾ ಇದೆ.
I have an idea. I have an idea.
I have an idea. You can join, you can contract. I have an idea ಅಂತ ಹೇಳೋದ್ರ ಬದಲು I have an idea.
I have an idea. Okay.
Have an, you can delete that E, HAV ಯಲ್ಲಿರೋ ಇನ ಡೆಲೀಟ್ ಮಾಡಿ have an. I have an idea.
I have an idea.
ನನಗೆ ಸುಳ್ಳು ಹೇಳಬೇಡಿ.
Don't lie to me. Don't lie to me.
ಎಲ್ಲ ಕ್ಲಿಯರ್ ಆಗಿದೆ ತಾನೆ?
Is everything clear? Is everything clear?
ನನಗೆ ಕಾಯಕ್ಕಾಗಲ್ಲ.
I can't wait. I can't wait.
ನೀವು ತುಂಬ ಕರುಣಾಮಯಿ.
You are kind. You are kind.
ಇದನ್ನು ಮುಟ್ಟಬೇಡಿ.
Don't touch this. Don't touch this.
ಪ್ರಯತ್ನ ಪಡ್ತಾನೇ ಇರಿ.
Keep trying. Keep trying.
So keep ಅನ್ನೋದು ನೋಡಿ, ಟ್ರೈ ಅಂದರೆ ಪ್ರಯತ್ನ, ಕೀಪ್ ಅಂದರೆ ಇಡುವುದು. ಸೊ ಕೀಪ್ ಟ್ರೈಯಿಂಗ್ ಅಂದರೆ ಪ್ರಯತ್ನ ಪಡುತ್ತಾ ಇರುವುದು, ಇಡುವುದು ಅಲ್ಲ, ಇರುವುದು, ಪ್ರಯತ್ನ ಪಡ್ತಾನೆ ಇರೋದು. Keep trying, keep doing that, ಅದನ್ನು ಮಾಡ್ತಾ ಇರು, ಕಂಟಿನ್ಯೂ ಮಾಡು, ಪ್ರಯತ್ನ ಪಡ್ತಾ ಇರು ಅನ್ನೋದಕ್ಕೆ ಕೀಪ್. ಕೀಪ್ ಅಂತ ಯೂಸ್ ಮಾಡಿ. ಕೀಪ್ ಮತ್ತು ಸ್ಟಾಪ್. ಸಿ, ಕೀಪ್ ಅಂದರೆ ಕಂಟಿನ್ಯೂ ಮಾಡು, ಸ್ಟಾಪ್ ಅಂದರೆ ಸ್ಟಾಪ್ ಟ್ರೈಯಿಂಗ್, ಪ್ರಯತ್ನ ಮಾಡೋದನ್ನು ನಿಲ್ಲಿಸು. ಅದು ಓಕೆ, ಡೈರೆಕ್ಟಾಗಿ ನಿಮಗೆ ಪದನೇ ಹೇಳುತ್ತೆ ಸ್ಟಾಪ್ ಟ್ರೈಯಿಂಗ್. ಬಟ್ ಕೀಪ್ ಅಂದರೆ ಇಡು ಅಂತಾಗುತ್ತೆ. ಇದರ ಅರ್ಥ ಕೀಪ್ ಅಂದರೆ ಇಡು ಅಂತಲ್ಲ, ಕಂಟಿನ್ಯೂ ಅಂತ. Keep trying, keep going, okay, keep writing, keep listening, keep reading, keep practicing. ಮಾಡುತ್ತಾ ಇರಿ, ಕಂಟಿನ್ಯೂ ಮಾಡ್ತಾ ಇರಿ, ಕಂಟಿನ್ಯೂ ಮಾಡಿ ಮತ್ತು ಮಾಡ್ತಾ ಇರಿ ಅಂತ ಅರ್ಥ. ನಿಮ್ಮ ಒಪಿನಿಯನ್ ಏನು, ನಿಮ್ಮ ಅಭಿಪ್ರಾಯ ಏನು?
What's your opinion? What's your opinion?
ನನಗೆ ಬ್ರೇಕ್ ಬೇಕು.
I need a break. I need a break.
ಈಗ ಶುರು ಮಾಡೋಣ. ಸಾರಿ, ಹಾಂ ಸರಿ, ಈಗ ಶುರು ಮಾಡೋಣ.
Let's start now. Let's start now.
ಇದು ನಿಮಗೆ ಎಲ್ಲಿ ಸಿಕ್ತು?
Where did you find this? Where did you find this?
Okay, ಇದು ನಿಮ್ಮದಲ್ಲ.
It's not yours. It's not yours.
ನಾನು ನಿಮ್ಮನ್ನು ಮಿಸ್ ಮಾಡ್ಕೋತೀನಿ.
I miss you. I miss you.
So miss ಅನ್ನೋದು ಆ್ಯಕ್ಚುಲಿ ಇಂಗ್ಲೀಷ್ ಪದ, ಅದು ಕನ್ನಡದಲ್ಲಿ ಅದರ ಸರಿಯಾದ ಬಳಕೆ ಇಲ್ಲ.
ನಾನು ನಿನ್ನನ್ನು ಮಿಸ್ ಮಾಡ್ಕೊಳ್ತೀನಿ ಅಂದರೆ ಅರ್ಥ ಏನು? ಕನ್ನಡದಲ್ಲಿ ನಾವು ಅದನ್ನು ಯೂಸ್ ಮಾಡೋದು ಇಲ್ಲ. ಸೊ ಇಂಗ್ಲೀಷ್ ಫ್ರೇಸ್ ಅದು, ಕನ್ನಡದಲ್ಲಿ ಇಲ್ಲ. ಅದನ್ನು ನಾನು ನಿಮ್ಮನ್ನು ನೆನಪಿಸಿಕೊಳ್ಳುತ್ತಿದ್ದೇನೆ, ನೆನಪಿಸ್ಕೋತಾ ಇದ್ದೀನಿ. ಮಿಸ್ ಮಾಡ್ಕೊಳ್ಳೋದು ಅಂದರೆ ನೆನಪಿಸ್ಕೊಳ್ಳೋದು ಅಂತ ಅರ್ಥ. ಯಾರಾದರೂ ನಮ್ಮಿಂದ ದೂರ ಆದಾಗ, ಅವ್ರು ನಮಗೆ ನೆನಪಾದಾಗ, ಅವ್ರನ್ನ